ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome to Poojaranganathvlogs. So guys ನೋಡಿ, ನಿನ್ನೆ ಅಲಸಂದೆಕಾಯಿ ಸುಲ್ದಿರೋದಕ್ಕೆ ಗಿಫ್ಟ್ ಕೊಡಿಸ್ತೀನಿ ಅಂತ ಹೇಳಿದ್ನಲ್ಲ, ಇವಾಗ ಕರ್ಕೊಂಡು ಹೊರಟವನಿ.
ಹ್ಞೂ.
ಏನು ಕೊಡಿಸ್ತಾನೆ?
ಹಿಂಗೆ ಹಿಂಗೆ ನಿಧಾನ.
ಏನು ಕೊಡಿಸ್ತೀಯ ಗಿಫ್ಟ?
ಏನೋ ಕೊಡಿಸ್ತೀನಿ.
ಹ್ಞೂ. ಹೇಮಂತ್ರವರು ಅದೇನು ಗಿಫ್ಟ್ ಕೊಡಿಸ್ತಾರೆ ಅಂತ ಎಕ್ಸೈಟ್ಮೆಂಟಲ್ಲಿದ್ದೀವಿ. ನೋಡೋಣ ಬನ್ನಿ ಅದೇನು ಕೊಡಿಸ್ತಾರೆ ಅಂತಂದು. ಶಾಪ್ ಹತ್ರ ಹೋದ್ಮೇಲೆ ಗೊತ್ತಾಗುತ್ತೆ. ಹಬ್ಬ ಸ್ವಪ್ನ ಮಟ್ಟಿಗೆ ಕರ್ಕೊಬಂದಿದ್ದೀನಲ್ಲಪ್ಪ, ಏನೋ ದೊಡ್ಡದಾಗೆ ಕೊಡಿಸ್ತಾನಪ್ಪ, ಏನು ಕೊಡಿಸ್ತಾನೋ ಗೊತ್ತಿಲ್ಲ.
ಏನು
ಅವ್ರು ತೋರ್ಸವ್ರೆ ಅಂದರೆ ಕೊಡಿಸ್ಬೇಕು ನೀನು.
ದೊಡ್ಡದೆಲ್ಲ ಕೇಳ್ಬಾರ್ದು ಹಿಂಗೆ.
ಯಾವ್ದಾದ್ರು ನಿನ್ನೆ ಚಿಕ್ಕದು ಕೊಡಿಸು.
ಹ್ಞೂ.
ಏನು ನೋಡ್ತಾವ್ರ?
ನಿನ್ಗೆ ಇದು ಬೇಕಂತ ಇಂಥವು.
ಅದಕ್ಕೆ ಇದನ್ನ ಹಾಕ್ಬೋದಾ?
ಇದು ಬೇಕಾ? ಇದೆಷ್ಟು ಹೇಳು?
ಒಂದದು ನೆಕ್ಸ್ಟು
ಅದಲ್ಲ ಅದಲ್ಲ, ಇದು ಮಾಮ, ಇದು
ಅಲ್ಲ, ರೇಟ್ ಅದು ಬೇಡ, ಸುಮ್ಮನೆ ಇರು.
ಅಲ್ಲಿ ಕೊಡ್ಸೋದು ಮಾಮ. ಮಾಮ ಕೇಳು. ಇನ್ನ ಮುಂದೆ ಏನಾಯ್ತು ನೋಡೋಣ ನೋಡಿ.
ಮಸ್ತ್ ಐತೆ ಕಣ.
ಎಷ್ಟು ಹಾಕಂತೀರಾ?
ಏ, ಪಿಕ್ಸ್ಗಳು ಬೇಡ ಕಣ,
ಎಷ್ಟು?
ಬೇಡ, ಪಿಕ್ಸ್ ಐತೆ.
ಸರಿ, ನಿಮ್ಗೆ 200 ರೂಪಾಯಿ. ನೋಡ್ರಿ ಏನು,
ಹ್ಞೂ.
ನೋಡ್ರಿ ಏನೋ ತಾಳಕ್ಕೆ ಹೋಗ್ತಾ ನಮ್ಮ ಅಕ್ಕ. ಏನಮ್ಮ?
ನೋಡ್ತೀನಿ ತಡಿ, ಪಪ್ಸ್ ಎಷ್ಟು ಅಂತ.
ಆ ಸೆಟ್ ತಗೊಳಕ?
ಅದು ಒಂದು
ಅಲ್ಲೋಡು, ಇವನ್ ತಗೊಂಬ್ತಾವ್, ನಿನಗೆ ಕೊಡ್ಸಂಗಿಲ್ಲ, ನನಗೆ ಮಾತ್ರ ಕೊಡ್ಸೋದು ಅಂತಂದು ಕಿತ್ತಾಡೋದು.
ಏಯ್.
ಮಾಟಲ್ಲೇ ಜಗಳ ಶುರು ಹಚ್ಕೊಂಡಿದ್ದಾರೆ ಹುಡುಗರು. ಚಿಕ್ಕವನು ಅವನೇನು ಸುಲ್ದಿಲ್ಲ, ಅವ್ನಿಗೆ ಯಾಕೆ ಕೊಡಿಸ್ತೀರಾ ಅಂತಂದು ಚಿಕ್ಕವನು ಜಗಳ ಮಾಡ್ತಾ ಇದ್ದಾನೆ. ದೊಡ್ಡವನು ನನಗೂ ಬೇಕು, ನನಗೂ ಏನನ್ನ ಕೊಡಿಸ್ರಿ ಅಂತ. ಅವನ ಐಡಿಯಾ ನೋಡ್ರಿ, ನನಗೂ ಒಂದು ಕೊಡಿಸ್ರಿ ಅಂತಾನೆ. ಸರಿ, ಇವನೇನೋ ಗನ್ ತಗೊಂಡ, ದೊಡ್ಡನಿಗೆ ನೀನು ಒಂದು ತಗೊಳ್ಳೋ ಗನ್ನ ಅಂದರೆ ಅಳ್ತಾನೆ ಕೂಕೊಬಿಡೋದು ಅಲ್ಲೇನೆ. ಸರಿ, ಅವನೇನು ಕೇಳ್ತಾನೋ ಕೊಡ್ಸೋಣ ಬಾ ಅಂತಂದು ಕರ್ಕೊಂಡು ಹೋದ ಅವನು ಇನ್ನೊಂದು ಅಂಗಡಿಗೆ. ಅವನು ವಾಚೇ ಬೇಕು ಅಂದ. ಸರಿ, ವಾಚ್ ಕೊಡಿಸ್ದ. ಏನು ಕೆಲಸ ಮಾಡಿಲ್ಲ ಅಂದರೂ ಅವನಿಗೂ ಕೊಡಿಸ್ದ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಇಬ್ಬರಲ್ಲಿ ಒಬ್ರಿಗೆ ಕೊಡಿಸಿದ್ರು ಬೇಜಾರಾಗುತ್ತೆ, ಇಬ್ರಿಗೂ ಕೊಡಿಸ್ಲೇಬೇಕು. ಸೊ ಅಲ್ಲಿಂದ ಬಂದು ಇನ್ನೇನು ಮಾಡೋದು, ಪೂರಿ ಅಮ್ಮ ಬೇರೆ ಪೂರಿ ಇದ್ದಾವೆ ತಿಂದ್ಕೊಳ್ರಿ ಅಂತ ಹೇಳಿದ್ರಲ್ಲ, ಸೊ ಚಿರ್ಮುರಿ ಮಾಡೋಣ ಅಂತಂದು ಕೂತ್ಕೊಂಡೆ. ಚಿರ್ಮುರಿ ಮಾಡ್ತಾಯಿದ್ರೆ ನನ್ನ ತಮ್ಮಂಗೆ ಕೇಳಿದೆ, ನಿಂಗೂ ಬೇಕೇನೋ ಅಂತಂದು. ಅದಕ್ಕೆ ಅವನು ಯಾವ IT BT ಕಂಪ್ನಿಯರು ಹೇಳಲ್ಲ ನೋಡಿ, ಆ ಥರ ಹೇಳ್ತಾನೆ. ನನಗೆ ಬೇಡ, ಈಗ ಟೈಮ್ ಆಗಿದೆ, ಅಲ್ಲಿಗೆ ಹಚ್ಕೊಟ್ಬಿಡು ತರಕಾರಿ ಎಲ್ಲನ ಅಂತಂದು. ಹಚ್ಚಿರೋ ಟೊಮೊಟೊ, ಈರುಳ್ಳಿ ಅವೆಲ್ಲ ಹಾಕ್ಬಿಟ್ಟು ಬಾಕ್ಸಿಗೆ ಹಾಕ್ಕೊಟ್ಟೆ.
ಅವ್ನು ನಾನೇ ಸ್ಪೆಷಲಾಗಿ ಮಾಡ್ಕೊಳ್ತೀನಿ ಅಂತಂದು ಜಿಮ್ಮಿಗೆ ತಗೊಂಡು ಹೋಗಿದ್ದಾನೆ, ಅಲ್ಲಿ ಮಾಡ್ಕೊಂಡು ತಿಂತಾನಂತೆ. ಸರಿ,
ಚಿರ್ಮುರಿ ಮಾಡ್ಬೇಕಾದ್ರೆ ಗೊತ್ತಾಗಲಿಲ್ಲ TV sound ಜಾಸ್ತಿ ಇದೆ ಅನ್ನೋದು, ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತಂದು ಮ್ಯೂಟ್ ಮಾಡ್ತಾಯಿದ್ದೀನಿ.
ಅದೇ ಗ್ಯಾಪಲ್ಲಿ ಹುಡುಗರನ್ನ ರೇಗ್ಸೋಣ ಅಂತಂದು ಯಾರಿಗೆ ಬೇಕು ಚಿರ್ಮುರಿ ಅಂದರೆ ಇಬ್ಬರು ನನಗೆ ನನಗೆ ಅಂತಾರೆ. ಸರಿ ಅಂತಂದು ಚಿರ್ಮುರಿ ಎಲ್ಲ ಮಾಡ್ಕೊಂಡ್ಬಿಟ್ಟು,
ನಿಮಗೇನಾದರೂ ಚಿರ್ಮುರಿ ಬೇಕು ಅಂದರೆ ತಗೊಂಡು ತಿನ್ಕೊಳ್ಳಿ, ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.